ರಾಜ್ಯ ರಾಜಕಾರಣಕ್ಕೆ ಬರೋಣ. ರಾಜ್ಯ ರಾಜಕೀಯದಲ್ಲಿ ಮತ್ತೆ Ramanagara ದ ರಾಜಕೀಯ ಜೋರ್ ಸದ್ದು ಮಾಡ್ತು ಇವತ್ತು. Ramanagara ದ ಹೆಸರು ಬದಲಾಯಿಸಿದೆ ರಾಜ್ಯ ಸರ್ಕಾರ. ಕೊನೆಗೂ ಕೂಡ ಕೊನೆಗೂ ಹಿಡಿದ ಹಠವನ್ನ ಸಾಧಿಸಿಯೇ ಬಿಟ್ರು DKShivakumar. ಉಪ ಮುಖ್ಯಮಂತ್ರಿ ಡಿಸಿಎಂ DKShivakumar ಕೊನೆಗೂ ಕೂಡ ಹಿಡಿದ ಹಠವನ್ನ ಸಾಧಿಸಿಯೇ ಬಿಟ್ರು. ರಾಜ್ಯ ರಾಜಕೀಯದಲ್ಲಿ ಮತ್ತೆ Ramanagara ದ ಸದ್ದು ಜೋರಾಗಿದೆ. Ramanagara ದ ಹೆಸರು ಅಲ್ಟಿಮೇಟ್ ಆಗಿ ಬದಲಾಯಿಸ್ತು ರಾಜ್ಯ ಸರ್ಕಾರ. ಏನು ಹಾಗಾದ್ರೆ ಇನ್ ಮುಂದಕ್ಕೆ ಅಂತ ನೋಡ್ತಾ ಹೋಗೋಣ. ಸಂಪುಟ ಸಭೆಯಲ್ಲಿ Ramanagara ದ ಹೆಸರು ಬದಲಾವಣೆಗೆ ಇವತ್ತು ಗ್ರೀನ್ ಸಿಗ್ನಲ್ ಸಿಕ್ತು. ಇನ್ನು ಮುಂದೆ Ramanagara ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮರುನಾಮಕರಣ ಆಗತ್ತೆ. ಇನ್ನು ಮುಂದೆ Ramanagara ಜಿಲ್ಲೆ ಇರಲ್ಲ, ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗತ್ತೆ. ಎಷ್ಟು ಸಲ ಬದಲಾಯಿಸ್ಕೊಳ್ತಾ ಇದೆ Ramanagara ತನ್ನ ಹೆಸರನ್ನ. D K versus H D K fight ನಲ್ಲಿ ಡಿ ಕೆ ಒಂದ್ ಗಾಲ್ ಮುಂದೆಯನ್ನ ಅಂದ್ರೆ ಒಂದ್ ಗಾಲ್ ಮುಂದೆ ಇಟ್ಟೇ ಬಿಟ್ರು ಒಂದ್ ಹೆಜ್ಜೆಯನ್ನ. ರಾಜ್ಯ ರಾಜಕೀಯದಲ್ಲಿ ಮತ್ತೆ Ramanagara ದ ರಾಜಕೀಯ ಬಹಳ ಜೋರಾಗಿ ಸದ್ದು ಮಾಡಿತ್ತು. ಅಲ್ಟಿಮೇಟ್ ಆಗಿ ತಾನು ಹಿಡಿದಂತಹ ಹಠವನ್ನ ಸಾಧಿಸಿಯೇ ಬಿಟ್ರು DKShivakumar. ಬೆಂಗಳೂರಿಗೆ ಬರುವಂತಹ ಬೆಲೆ, ಭೂಮಿ ಬೆಲೆ ಎಲ್ಲವೂ ಕೂಡ ಡಬಲ್ ಆಗುತ್ತೆ, Ramanagara ಉದ್ಧಾರ ಆಗತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಹಿಡಿದ ಹಠವನ್ನ ಸಾಧಿಸಿಯೇ ಬಿಟ್ರು. ಇದೀಗ ಒಂದು ಕಡೆ Ramanagara ದ ಜನರಿಗೆ ಅಸ್ತಿತ್ವದ ಪ್ರಶ್ನೆ, ನಮ್ಮೂರಿನ ಪ್ರಶ್ನೆ, ಭಾವನೆಯ ಪ್ರಶ್ನೆ, ಅದರ ಜೊತೆಗೆ ಈ ಬದಲಾವಣೆಯಿಂದ ಯಾರಿಗೆ ಏನೇನು ಲಾಭ ಆಗತ್ತೆ ನೋಡೋಣ. ಅದಕ್ಕಿಂತ ಮುಂಚೆ DKShivakumar Ramanagara ದ ಹೆಸರು ಬದಲಾವಣೆ ಆದ ನಂತರ ಏನ್ ಹೇಳಿದ್ರು ಕೇಳ್ಕೊಬರೋಣ.
ಸೊ ಇವತ್ತಿಂದ ಇವತ್ತಿಂದ ಬೆಂಗಳೂರು Ramanagara ಜಿಲ್ಲೆ ಹೆಡ್ ಕ್ವಾರ್ಟರ್ಸು Ramanagara ದಲ್ಲೇ ಇರ್ತದೆ. ಮೂಲ ಅದು ಬೆಂಗಳೂರು ಜಿಲ್ಲೆ ಆಗಿತ್ತು. ಇವತ್ತಿನಿಂದ ಇವತ್ತು ಕ್ಯಾಬಿನೆಟ್ನಲ್ಲಿ ಅದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂಥೇಳಿ ಇವತ್ತು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿದೆ. ಇವತ್ತು ಅದಕ್ಕೆ ಸಂಬಂಧಪಟ್ಟಂತೆ ಆದೇಶ ಕೂಡ ಹೊರಗೆ ಬರ್ತದೆ. ಇದೊಂದು ಸಂತೋಷವಾದಂಥ ವಿಚಾರ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ. ಇದನ್ನು ಹೇಳಲಿಕ್ಕೆ ಬಯಸ್ತೇನೆ. Ramanagara ದ ಹೆಡ್ ಕ್ವಾರ್ಟರ್ಸು ಫಂಕ್ಷನಿಂಗಲ್ಲಿ ಯಾವ ಥರದ ಬದಲಾವಣೆ ಕೂಡ ಇರುವುದಿಲ್ಲ, ಅದಾಗದು ಮುಂದುವರಿದಿದೆ.
ಓಕೆ, Ramanagara ಇನ್ ಮುಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗುತ್ತೆ. ಕುತೂಹಲ ಇದೆ ಅಲ್ವಾ? ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಕೀ ಪಾಯಿಂಟ್ಸ್ ಗಳನ್ನ ನಿಮ್ ಮುಂದಿಡುವಂತಹ ಪ್ರಯತ್ನ ಪಡ್ತೀವಿ. D C M D K Shivakumar ಅಂತೂ ಇಂತೂ ತಾವು ಹಿಡಿದಂತಹ ಆಟವನ್ನ ಸಾಧಿಸಿಯೇ ಬಿಟ್ರು. Ramanagara ಜಿಲ್ಲೆಗೆ ಇನ್ನು ಮುಂದೆ ಬೆಂಗಳೂರು ದಕ್ಷಿಣ ಅಂತ ನಾವು ಕರಿಬೇಕಾಗುತ್ತೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ. Ramanagara ಜಿಲ್ಲೆಗೆ ಬೆಂಗಳೂರು ದಕ್ಷಿಣ ಅಂತ ಮರುನಾಮಕರಣ ಆಗಿದೆ. ಮರುನಾಮಕರಣ ಇದು ಎಷ್ಟನೇ ಸಲ ಹೆಸರು ಬದಲಾವಣೆ ಆಗಿರ್ದ Ramanagara ಕ್ಕೆ? Ramanagara ಹೆಸರು ಯಾರು ಇಟ್ಟಿದ್ದು ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ ಮುಂದಿನ ಕ್ಷಣದಲ್ಲಿ. ಬೆಂಗಳೂರು ದಕ್ಷಿಣ ಅಂತ ಮರುನಾಮಕರಣಕ್ಕೆ ಸಚಿವ ಸಂಪುಟದಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಾಯ್ತು. ಇನ್ನು ಮುಂದೆ Ramanagara ಅಂತ ಜಿಲ್ಲೆ ಇರಲ್ಲ, ಬದಲಾಗಿ ಅದರ ಹೆಸರು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ. ಹೆಸರು ಬದಲಾದ್ರೂ ಕೂಡ ಆಡಳಿತ Ramanagara ವೇ, Ramanagara ದಲ್ಲೇ ನಡೆಯುತ್ತೆ. ಅಂದ್ರೆ ಆಡಳಿತ ಕೇಂದ್ರ Ramanagara ದಲ್ಲೇ ಇರುತ್ತೆ.
ಹೆಸರು ಬದಲಾದ್ರೂ ಆಡಳಿತ Ramanagara ವೇ ಇರುತ್ತೆ, ಅಂದ್ರೆ ಆ ಊರ್ನಲ್ಲೇ ಇರುತ್ತೆ ಆಡಳಿತ ಕೇಂದ್ರ ಅಂತ. Ramanagara ಮೊದಲು ಬೆಂಗಳೂರು ಜಿಲ್ಲೆಗೆ ಸೇರಿತ್ತು. ಡಿ ಎಚ್ ಡಿ ಕೆ ಅವರು ಅಧಿಕಾರ ಸಿಕ್ಕಂತಹ ಸಂದರ್ಭದಲ್ಲಿ ಅದನ್ನ Ramanagara ಜಿಲ್ಲೆ ಅಂತ ಹೆಸರನ್ನ ಬದಲಾಯಿಸಿದ್ರು. ಡಿ ಕೆ ಬಂದಾಗ ಅಗೇನ್ ಇದು ಇದು ಇವತ್ತು ನೆನೆಯ ಪ್ರಸ್ತಾಪ ಅಲ್ಲ, ಆ ಆರಂಭದಿಂದಲೂ ಹೇಳ್ತಾ ಇದ್ರು ಬದಲಾಗ್ಬೇಕು ಬದಲಾಗ್ಬೇಕು, ಭೂಮಿ ಬೆಲೆ ಚಿನ್ನದಂತ ಬೆಲೆ ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ರು. ಅದರಂತೆ ಅವರೀಗ ಹಿಡಿದ ಹಠವನ್ನ ಸಾಧಿಸಿ ಬಿಟ್ಟಿದ್ದಾರೆ. ಎಚ್ ಡಿ ಕೆ ಸಿಎಂ ಆಗಿದ್ದಾಗ Ramanagara ಅಂತ ನಾಮಕರಣ ಮಾಡಿದ್ರು. ಬೆಂಗಳೂರಿಗೆ ಹೊಂದ್ಕೊಂಡಿರುವಂತಹ Ramanagara, ಬೆಂಗಳೂರಿಗೆ Ramanagara ಹೊಂದ್ಕೊಂಡಿದೆ. ಬಹಳ ಕುತೂಹಲ, ಹೆಸರು ಬದಲಾದಂತೆ, ಜಿಲ್ಲೆಯ ಹೆಸರು ಬದಲಾದಂತೆ Ramanagara ದ ಜನರ ಹಣೆ ಬರಹೂ ಬದಲಾಗುತ್ತಾ? ಹಾಗಾದ್ರೆ ಎಲ್ಲವೂ ಕೂಡ ಬಂಪರ್ ಆಗುತ್ತಾ? ಕುತೂಹಲ ಇದೆ. ಕನಕಪುರ, Ramanagara, ಬಿಡದಿ, ಮಾಗಡಿ ಕ್ಷೇತ್ರಗಳು ಸಮೀಪದಲ್ಲೇ ಇದೆ ಬೆಂಗಳೂರಿಗೆ, ಕೆಲವೊಂದು ಕ್ಷೇತ್ರಗಳು. ಸೊ ಈಗ ಈ ಹೆಸರು ಬದಲಾವಣೆಯಿಂದ ಏನೇನು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಪ್ರಶ್ನೆ. ಜೊತೆಗೆ ಎಚ್ ಡಿ ಕೆ ಇದನ್ನ ಹೇಗೆ ಟ್ಯಾಕಲ್ ಮಾಡ್ತಾರೆ? ಹಾಗೇನ ಅವರು ಒಂದ್ಸಲ ಇನ್ನೊಂದ್ಸಲ ಬಿಜೆಪಿ ಬಂತಪ್ಪ ಜಂಟಿಯಾಗಿ ನಿಂತ್ಕೊಂಡ್ರು, ಎಚ್ ಡಿ ಕೆಗೆ ಅಧಿಕಾರ ಸಿಕ್ತು, ಅವ್ರು ಮತ್ತೇನಾದ್ರು ಬದಲಾವಣೆ ಮಾಡ್ತಾರ, ಮತ್ತೆ Ramanagara ಅಂತ ಆಗುತ್ತಾ? ಗೊತ್ತಿಲ್ಲ, ಹೇಳಕ್ಕಾಗಲ್ಲ, ಆದ್ರೂ ಆಗ್ಬೋದು. ಹೆಸರು ಬದಲಾಯಿಸುವಂತಹ ವಿಚಾರಕ್ಕೆ ಕೇಂದ್ರದಿಂದ ಆಕ್ಷೇಪ ಎತ್ತಿದ್ರು ಕೂಡ don't care ಅನ್ನೋ ರೀತಿಯಲ್ಲಿ ರಾಜ್ಯ ಸರ್ಕಾರ, ಇದಕ್ಕೂ ಕೇಂದ್ರ ಸರ್ಕಾರಕ್ಕೂ ಸಂಬಂಧ ಇಲ್ಲ, ನಾವು ಹೆಸರನ್ನ ಬದಲಾಯಿಸಿಯೇ ತೀರ್ತೀವಿ ಅಂತ ಹೆಸರು ಬದಲಾವಣೆ ಮಾಡಿದ್ದಾರೆ. DKShivakumar ಅವರ ವಾದ ಏನು Ramanagara ಹೆಸರು ಬದಲಾವಣೆಗೆ ಸಂಬಂಧಪಟ್ಟಂತೆ ನೋಡೋಣ. ಬೆಂಗಳೂರು ಬ್ರ್ಯಾಂಡ್ ಜಿಲ್ಲೆ ಅಭಿವೃದ್ಧಿಗೆ ವೇಗ ಸಿಗುತ್ತೆ. ಈಗ ಬೆಂಗಳೂರಿನ ಬಹಳ ಅದ್ಭುತವಾಗಿ ನೋಡ್ತೀವಿ, ಆ ಕೈಗಾರಿಕೆಗಳಾಗಿರ್ಬೋದು, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು ಬೆಂಗಳೂರಿನಲ್ಲಿ ಆಗುತ್ತಲ್ಲ, ಸೊ ಆ ಕಡೆಗೆ ಎಳ್ಕೋಬಹುದು ಅಂತ ಬೆಂಗಳೂರೇ ಆದ್ರೆ. ಜಿಲ್ಲೆಗೆ ರಾಜಕೀಯ ಪ್ರಾತಿನಿಧ್ಯ ಹೆಚ್ಚಾಗತ್ತೆ, ರಾಜ್ಯದ ರಾಜಧಾನಿಯ ಒಂದು ಭಾಗ ಆಗುತ್ತಲ್ವಾ ಅವಾಗ Ramanagara, ಸಾರಿ ಬೆಂಗಳೂರು ದಕ್ಷಿಣ ಜಿಲ್ಲೆ. ಹೆಸರು ಬದಲಾವಣೆಯಿಂದ ಕೈಗಾರಿಕೆಗಳು ಹೆಚ್ಚಾಗುತ್ತೆ, ಉದ್ಯೋಗ ಜಾಸ್ತಿ ಆಗುತ್ತೆ, ಊರಿನ ಬೆಳವಣಿಗೆ ಜಾಸ್ತಿ ಆಗುತ್ತೆ, ಇವೆಲ್ಲವೂ ಕೂಡ DKShivakumar ಅವರ ವಾದ. ಜಿಲ್ಲೆಯಲ್ಲಿ ಇನ್ವೆಸ್ಟ್ಮೆಂಟ್, ಹೂಡಿಕೆಗೆ ಅನುಕೂಲ ವಾತಾವರಣ ನಿರ್ಮಾಣ ಆಗುತ್ತೆ. ಯಾಕೆ Ramanagara ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗ್ಬೇಕು ಅನ್ನೋದಕ್ಕೆ ಅವ್ರು ಕೊಡ್ತಾ ಇರುವಂತಹ ಅಥವಾ ಅವರ ವಾದ. ಜಿಲ್ಲೆಯ ಯುವಕರಿಗೆ ಉದ್ಯೋಗ ಸಿಗುತ್ತೆ, ಭೂಮಿಗೆ ಬಂಗಾರದ ಬೆಲೆ ಸಿಗುತ್ತೆ, ಬೆಂಗಳೂರು ಬ್ರ್ಯಾಂಡ್ ಜಿಲ್ಲೆ ಅಭಿವೃದ್ಧಿಗೆ ಒಂದ್ ರೀತಿ ಪೆಟ್ರೋಲ್ ಹಾಕಿ ಫಾಸ್ಟ್ ಆಗಿ ಓಡಿಸ್ದಂಗ ಆಗುತ್ತೆ, ಇವೆಲ್ಲವೂ ಕೂಡ ಡಿ ಕೆ ಅವರ ವಾದ. ಇದು ಬೇಡ ಅಂತ ಎಚ್ ಡಿ ಕೆ ಹೇಳ್ತಾ ಇದ್ರು. ಎಚ್ ಡಿ ಕೆ ಯಾಕೆ ಬೇಡ ಅಂತ ಇದ್ರು ಅದನ್ನ ಕೇಳೋಣ. ಹೆಸರು ಬದಲಾವಣೆ ಹಿಂದೆ DKShivakumar ಅವರ ವೈಯಕ್ತಿಕ ಹಿತಾಸಕ್ತಿ ಇದೆ. ಬ್ರ್ಯಾಂಡ್ ಬೆಂಗಳೂರು ಮತ್ತೊಂದು ವೇಗ ಸಿಗುತ್ತೆ, ಬದಲಾಗ್ಬಿಡುತ್ತೆ ಹಣೆ ಬರ, ಅದೆಲ್ಲ ಸುಳ್ಳು. ವೈಯಕ್ತಿಕ ಹೆಸರು, ವೈಯಕ್ತಿಕ ಹಿತಾಸಕ್ತಿ ಇದೆ. ರಿಯಲ್ ಎಸ್ಟೇಟ್ ಕಾರಣಕ್ಕಾಗಿ ಜಿಲ್ಲೆಯ ಹೆಸರು ಬದಲಾಗ್ತಾ ಇದೆ. ಅಂಡ್ ಈ ಹೆಸರು ಬದಲಾವಣೆಯಿಂದ ಎಲ್ರಿಗೂ ಕೂಡ ಬಂಪರ್ ಸಿಗುತ್ತೆ, ಉದ್ಯೋಗ ಸಿಗುತ್ತೆ, ಮತ್ತೊಂದು ಸಿಗುತ್ತೆ, ಎಲ್ಲ ಸುಳ್ಳು. ಬದಲಿಗೆ ರಿಯಲ್ ಎಸ್ಟೇಟ್ ಮಾಡುವಂಥವ್ರಿಗೆ, ದೊಡ್ಡ ದೊಡ್ಡ ಸೋಕಾಲ್ಡ್ ಲೀಡರ್ಸ್ಗಳಿಗೆ ಮಾತ್ರ ಅನುಕೂಲ ಆಗುತ್ತೆ. ಯಾರು ಹೇಳ್ತಾ ಇರೋದು? ಎಚ್ ಡಿ ಕೆ ಅವರ ವಾದ. ಹೆಸರು ಬದಲಾವಣೆಯ ಹಿಂದೆ ರಿಯಲ್ ಎಸ್ಟೇಟ್ ಮಾಫಿಯಾ ಇದೆ. ರಿಯಲ್ ಎಸ್ಟೇಟ್ ದಂಧೆಕೋರರಿಗೆ ಸ್ವರ್ಗವನ್ನಾಗಿ ಮಾಡುವಂಥದ್ದು, Ramanagara ವನ್ನ ಸ್ವರ್ಗವನ್ನಾಗಿ ಮಾಡುವಂಥದ್ದು ಉದ್ದೇಶ, ಷಡ್ಯಂತ್ರ ಇದು. ಜನರ ಉದ್ಧಾರ ಮಾಡ್ತೀನಿ, ಯುವಕರಿಗೆ ಬೆಲೆ ಒಂದು ಉದ್ಯೋಗ ಕೊಡಿಸ್ತೀನಿ, ಅಲ್ಲಿ ಇನ್ವೆಸ್ಟ್ಮೆಂಟ್ ಜಾರಿ ಆಗುತ್ತೆ, ಎಲ್ಲವೂ ಸುಳ್ಳು.
Ramanagara ಜಿಲ್ಲೆಯ ಹೆಗ್ಗುರುತನ್ನೇ ಸರ್ವನಾಶ ಮಾಡುವಂತಹ ಹುನ್ನಾರ, ನನ್ನ ಮೇಲಿರುವಂತಹ ವೈಯಕ್ತಿಕ ದ್ವೇಷಕ್ಕೆ Ramanagara ಹೆಸರು ಬದಲ ಒಂದು ಬಲಿ ತಗೊಳ್ತಾ ಇದ್ದಾರೆ, ಬದಲಾವಣೆ ಮಾಡ್ತಾ ಇದ್ದಾರೆ. ಎಚ್ ಡಿ ಕೆ ಅವರ ವಾದ ವಾದ ಇದು. ಹೆಸರು ಬದಲಾವಣೆಯ ಹಿಂದೆ ಇರುವಂತದ್ದು ಕೇವಲ ವೈಯಕ್ತಿಕ ಹಿತಾಸಕ್ತಿ ಅಷ್ಟೇ ಅಂತ. ಸೊ ಒಂದು ಕುತೂಹಲ, ಆ ಭಾಗದ ಜನ ಇದನ್ನ ಹೇಗೆ ರಿಸೀವ್ ಮಾಡ್ಕೊಳ್ತಾರೆ ಅಂಡ್ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಎಷ್ಟು ಜನಕ್ಕೆ ಮತ್ತು ಹೇಗೆ ಅನುಕೂಲ ಆಗುತ್ತೆ? ರಿಯಲ್ ಎಸ್ಟೇಟ್ ಲೀಡರ್ಸ್ ಗಳಿಗೆ ಮಾತ್ರ ಅನುಕೂಲ ಆಗುತ್ತಾ ಈ ಒಂದು ಹೆಸರು ಬದಲಾವಣೆಯಿಂದ? ಹಾಗಾದ್ರೆ ಕೃಷಿ ಮಾಡ್ಕೊಂಡು ನಂಬಿದ, ಕೃಷಿ ನಂಬ್ಕೊಂಡು ಬದುಕ್ತಾ ಇದ್ದವ್ರ ಕಥೆ ಏನು? ಓಕೆ, ಇವೆಲ್ಲವೂ ಆಯ್ತು, ಹೆಸರು ಬದಲಾವಣೆ ಆಗೇ ಹೋಯ್ತು, ಆದ್ರೆ ಅಂತಲ್ಲ ಆಗೇ ಹೋಗಿದೆ. ಈಗ ಇನ್ನು ಮುಂದೆ ಅದನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಕರಿಬೇಕಾಗುತ್ತೆ. ಮುಂದಕ್ಕೆ ಯಾರು ಅಧಿಕಾರಕ್ಕೆ ಬರ್ತಾರೆ? ಅಧಿಕಾರ ಕುಮಾರಸ್ವಾಮಿ ಅವ್ರ ಕೈಗೆ ಸಿಕ್ತು ಅನ್ಕೊಳ್ಳೋಣ, ಅವ್ರು ನಿಜಕ್ಕೂ ಸುಮ್ನೆ ಕೂರ್ತಾರೆ ಅನ್ಕೊಂಡಿದ್ದಾರೆ. ಅವ್ರು ಟ್ಯಾಕಲ್ ಹೇಗ್ ಮಾಡ್ತಾರೆ ಇದನ್ನ? ಅಗೇನ್ Ramanagara ಅಂತ ಮಾಡ್ತಾರೆ. ಒಟ್ಟು ಅಲ್ಲಿನ ಜನಕ್ಕೆ ಕನ್ಫ್ಯೂಷನ್ ಆಗಿ ಹೋಗ್ಬಿಡ್ಬೇಕು, ಪ್ರತಿ ಐದು ವರ್ಷಕ್ಕೊಂದ್ಸಲ ನಮ್ಮೂರ ಹೆಸರು ಹಿಂಗ್ ಚೇಂಜ್ ಆಗುತ್ತಲ್ಲಪ್ಪ ಅಂತ. ಓಕೆ, ಇದ್ರ ಬಗ್ಗೆ ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಮಾರುತಿ ಪಾವಗಡ ನೀಡ್ತಾರೆ. ಮಾರುತಿ, ಅಲ್ಟಿಮೇಟ್ ಆಗಿ ಡಿ ಕೆ ತಾನು ಹಿಡಿದ ಪಟ್ಟನ್ನ ಸಾಧಿಸಿಬಿಟ್ಟಿದ್ದಾರೆ. ಇದೀಗ D K versus H D K fight ಅಲ್ಲಿ ಡಿ ಕೆನೆ ಮುಂದಕ್ಕೆ ಹೋಗಿದ್ದಾರೆ. Ramanagara ಜನರ ಮನಸ್ಥಿತಿ ಹೇಗಿದೆ ಅಂಡ್ ಈ ಒಂದು ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ವಿದ್ಯಾ, ಮೊದಲಿಂದಲೂ ಕೂಡ Ramanagara ಜಿಲ್ಲೆ ಹೆಸರು ಬದಲಾವಣೆ ಮಾಡೋದಕ್ಕೆ ಆಕ್ಷೇಪ ವ್ಯಕ್ತವಾಗ್ತಲೇ ಇತ್ತು. DKShivakumar ಅವರು ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ Ramanagara ಇರುವಂತಹ ಹೆಸರನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮಾರ್ಪಾಡು ಮಾಡ್ತೀವಿ ಅನ್ನುವಂಥ ಒಂದು ಹೇಳಿಕೆ ಕೊಟ್ಟ ದಿನದಲ್ಲೂ ಕೂಡ ಇದಕ್ಕೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಎಲ್ಲ ನಾಯಕರು ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಯಾವ ಕಾರಣಕ್ಕೋಸ್ಕರ, ಯಾವ ಪುರುಷಾರ್ಥಕ್ಕಾಗಿ ಈಗ ಹೆಸರು ಬದಲಾವಣೆ ಮಾಡ್ತಾ ಇದ್ದೀರಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ನೇರವಾಗಿ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಕೇಳಿದರು. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಆರರಲ್ಲಿ ಕುಮಾರಸ್ವಾಮಿ ಅವರು ಅಂದು ಬಿ ಜೆ ಪಿ ಜೊತೆ ಸೇರಿ ಮೈತ್ರಿ ಸರ್ಕಾರ ಮಾಡಿದಾಗ ಕುಮಾರಸ್ವಾಮಿ ಅವರೇ Ramanagara ಜಿಲ್ಲೆ ಅಂತ ಘೋಷಣೆ ಮಾಡಿದ್ದು, ಆ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಿದ್ದು ಕೂಡ. ಈ ವಿಚಾರದಲ್ಲಿ ನಾವು ರಾಜಕೀಯವನ್ನು ಹೊರತುಪಡಿಸಿ ಮಾತನಾಡಿದ್ದೆ ಆದರೆ Ramanagara ಕ್ಕೂ Ramanagara ಇವತ್ತು ಈ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗಿರೋದಕ್ಕೆ, ಅಭಿವೃದ್ಧಿ ವಿಚಾರದಲ್ಲಿ ಬೆಳವಣಿಗೆ ಆಗಿರೋದಕ್ಕೆ ಕುಮಾರಸ್ವಾಮಿ ಅವರ ಕೊಡುಗೆ ಇದ್ದೇ ಇದೆ. ಆದರೆ ಮೊದಲಿಂದಲೂ ಕೂಡ ಇದನ್ನ ಬೆಂಗಳೂರು ಭಾಗಕ್ಕೆ ಸೇರಿಸಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ, ಯಾಕಂತ ಹೇಳಿದ್ರೆ ಈ ಹಿಂದೆನೂ ಕೂಡ ಇದು ಬೆಂಗಳೂರು ಗ್ರಾಮಾಂತರಕ್ಕೆ ಸೇರ್ಪಡೆ ಆಗ್ತಿತ್ತು ಅನ್ನುವಂಥ ಒಂದು ವಾದ DKShivakumar ಅವರು ಹಲವು ಬಾರಿ ಹೇಳಿದ್ರು. ಹೀಗಾಗಿ ಈಗ ತ ಅಧಿಕಾರ ತಮ್ಮ ಕೈಯಲ್ಲಿ ಇರೋದ್ರಿಂದ ಇದನ್ನು ಬೆಂಗಳೂರು ವ್ಯಾಪ್ತಿಗೆ ಸೇರಿಸಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ಕೂಡ ಮಾಡಿದ್ರು. ಇವತ್ತು ಅದನ್ನು ಎರಡನೇ ಬಾರಿಗೆ ರಾಜ್ಯ ಸಚಿವ ಸಂಪುಟದಲ್ಲಿ ವಿಷಯವನ್ನು ತರೋದ್ರ ಮೂಲಕ ಮತ್ತೆ ಅದನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮಾರ್ಪಾಡು ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ರೆ. ಈ ಹಿಂದೆ ಇಂಥದ್ದೇ ಒಂದು ಆದೇಶ ಮಾಡಿದಾಗ ಕೇಂದ್ರ ಸರ್ಕಾರ ಸೂಚನೆಯನ್ನು ಕೊಟ್ಟಿತ್ತು, ಅದು ಬೆಂಗಳೂರು ದಕ್ಷಿಣ ಅಂತ ಆಗೋದು ಬೇಡ, Ramanagara ಜಿಲ್ಲೆ ಅಂತಲೇ ಇರಲಿ ಅಂತ. ಆದರೆ ಈಗ ರಾಜ್ಯ ಸರ್ಕಾರ ಮಾಡ್ತಿರುವಂಥ ಒಂದು ವಾದ ಏನು ಅಂತ ಹೇಳಿದ್ರೆ, ಯಾವುದೇ ಜಿಲ್ಲೆ ಹೆಸರನ್ನ ಬದಲಾವಣೆ ಮಾಡಬೇಕಾದ್ರೆ ಅದರ ಸಂಪೂರ್ಣವಾದಂಥ ಒಂದು ಅಧಿಕಾರ ಆಯಾ ರಾಜ್ಯ ಸರ್ಕಾರಗಳಿಗೆ ಇರುತ್ತೆ. ಹೀಗಾಗಿ ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮೂಗು ತೂರಿಸುವಂಥ ಒಂದು ಅವಶ್ಯಕತೆ ಇಲ್ಲ ಅನ್ನುವಂಥ ಒಂದು ವಾದವನ್ನು ಇವತ್ತು ರಾಜ್ಯ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಿ ಅಂತಿಮವಾಗಿ ಬೆಂಗಳೂರು ದಕ್ಷಿಣ ಅಂತ ಘೋಷಣೆ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಈ ನಿರ್ಧಾರ ಇವತ್ತಿನಿಂದಲೇ ಜಾರಿ ಆಗುತ್ತೆ ಅನ್ನುವಂಥದ್ದನ್ನು DKShivakumar ಅವರು ಹೇಳಿದರು. ಅದೇ ರೀತಿ ಕಾನೂನು ಸಚಿವರಾದಂತಹ ಎಚ್ ಕೆ ಪಾಟೀಲ್ ಅವರು ಕೂಡ ಹೇಳಿದ್ದಾರೆ. ಆದರೆ ಕುಮಾರಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಹೋರಾಟ ಮಾಡ್ತಾರೆ, ಕೇಂದ್ರ ಸರ್ಕಾರದ ಮೂಲಕ ಮತ್ತೆ ಕಾರ್ಡ್ ಪ್ಲೇ ಮಾಡಿ ಇದಕ್ಕೆ ತಡೆಯನ್ನ ತರ್ತಾರ ಅನ್ನುವಂತಹ ಒಂದು ಚರ್ಚೆ ಈ ಕ್ಷಣದಿಂದಲೇ ಆರಂಭ ಆಗಿದೆ. ಆದರೆ ಒಂದಂತೂ ಸ್ಪಷ್ಟ, ಹೆಸರು ಬದಲಾವಣೆ ಆದ ಮಾತ್ರಕ್ಕೆ ಅಭಿವೃದ್ಧಿ ಆಗುತ್ತಾ ಅನ್ನುವಂಥ ಒಂದು ಪ್ರಶ್ನೆಗಳು ಸಹಜವಾಗಿ ಉಟ್ಕೊಳ್ತವೆ. ಈಗಾಗಲೇ ಬೆಂಗಳೂರು ದಕ್ಷಿಣ ಅಂತ ನಾವೇನು ಕರಿತಾ ಇದ್ವಿ, ಅದಕ್ಕೆ ಈಗ ಹೊಸದಾಗಿ Ramanagara, ಕನಕಪುರ, ಮಾಗಡಿ, ಚನ್ನಪಟ್ಟಣ ಈ ನಾಲ್ಕು ಈ ನಾಲ್ಕು ಕ್ಷೇತ್ರಗಳು ಕೂಡ ಸೇರ್ಪಡೆ ಆಗೋದ್ರಿಂದ ಈಗಾಗಲೇ ಈ ನಾಲ್ಕು ಕ್ಷೇತ್ರಗಳು ಬೆಂಗಳೂರಿಗೆ ತೀರಾ ಸಮೀಪದಲ್ಲಿದ್ದರಿಂದ ಸಹಜವಾಗಿ ಬೆಂಗಳೂರು ಬೆಂಗಳೂರಿಗೆ ಹತ್ತಿರದಲ್ಲಿದ್ದರಿಂದ ಅಭಿವೃದ್ಧಿಯ ಅಭಿವೃದ್ಧಿ ಕಂಡಿದ್ದಾವೆ, ಅಭಿವೃದ್ಧಿ ಕಾಣ್ತಾ ಇದ್ದಾವೆ. ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕೆ ಇನ್ನಷ್ಟು ವೇಗ ಸಿಗುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರ, ಒಂದು ವಾದ DKShivakumar ಅವರದ್ದು. ಬೆಂಗಳೂರು ಭಾಗಕ್ಕೆ, ಬೆಂಗಳೂರು ದಕ್ಷಿಣಕ್ಕೆ ಸೇರ್ಪಡೆ ಆಗಿದೆ ಆದರೆ ಆ ಭಾಗದಲ್ಲಿ ರಿಯಲ್ ಎಸ್ಟೇಟ್ ಹೂಡಿಕೆ ಜಾಸ್ತಿ ಆಗುತ್ತೆ, ಆ ಭಾಗದಲ್ಲಿ ಯುವಕರಿಗೆ ಉದ್ಯೋಗ ಸಿ ಉದ್ಯೋಗ ಅವಕಾಶಗಳು ಹೆಚ್ಚಾಗ್ತವೆ.
Okay.
ಈ ವಾದವನ್ನು ಇಟ್ಕೊಂಡಿದ್ದಾರೆ. ಇದು ಬಾಯಿನ ಬಾಯಿ ಮಾತಲ್ಲಿ ಹೇಳೋದಕ್ಕಿಂತಲೂ ಕೂಡ ಆ ಕ್ರಿಯಾರೂಪದಲ್ಲಿ ಇದರ ಜಾರಿ ಆಗಿದ್ದೇ ಆದರೆ ಸಹಜವಾಗಿ ಅದನ್ನು ಆ ಭಾಗದ ಏನಿವತ್ತು ಕುಮಾರಸ್ವಾಮಿ ಅವರು ಆಕ್ಷೇಪ ಮತ್ತೆ ಆರೋಪವನ್ನು ಮಾಡ್ತಿರ್ಬೋದು, ನಾಳೆ ಬೆಳಗ್ಗೆ ಯುವಕರ ಕೈಗೆ ಕೆಲಸ ಸಿಕ್ಕಿದ್ದು ಸಿಕ್ಕಿ ಅಲ್ಲಿನ ಜಮೀನುಗಳಿಗೆ ಹೆಚ್ಚು ಬೆಲೆ ಬಂದು ಅಲ್ಲಿನ ರೈತರಿಗೆ ಒಳ್ಳೇದಾಗಿದ್ದೆ ಆದರೆ ಅವತ್ತು ಸಹಜವಾಗಿ ಆ Ramanagara ವ್ಯಾಪ್ತಿಗೆ ಬರ್ತಿದ್ದಂತಹ ಆ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನರು ಕೂಡ ಒಪ್ಕೊಳ್ತಾರೆ. ಈ ವಾದವನ್ನು DKShivakumar ಅವರು ಮಾಡ್ತಿರುವಂಥದ್ದು. ಆದರೆ ಇವತ್ತು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಿದ್ದ ಈ ನಿರ್ಧಾರದ ವಿರುದ್ಧ ಡಿ ಎಚ್ ಡಿ ಕುಮಾರಸ್ವಾಮಿ ಅವರ ನಿಲುವು ಹೇಗಿರುತ್ತೆ, ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ಅವರು ಮಂತ್ರಿ ಕೂಡ ಆಗಿರೋದ್ರಿಂದ ಯಾವ ರೀತಿಯಾಗಿ ಆಟವನ್ನು ಆಡಬಹುದು ಅನ್ನುವಂಥ ಒಂದು ಚರ್ಚೆ ಆರಂಭ ಆಗಿದೆ. ಒಟ್ಟಾರೆ ಹಿಂದೆ ಕುಮಾರಸ್ವಾಮಿ ಅವರು Ramanagara ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನ ಪ್ರತ್ಯೇಕ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದು ಆಕ್ಷೇಪಗಳನ್ನು ದೊಡ್ಡ ಮಟ್ಟದಲ್ಲಿ ಕೇಳಿ ಬಂದಿರಲಿಲ್ಲ. ಆದರೆ ಈಗ ಅಂತ ಒಂದು ಆಕ್ಷೇಪ ಮತ್ತು ಅಸಮಾಧಾನಗಳು ಸಹಜವಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರುಗಳಿಂದ ಕೇಳಿ ಬರ್ತಾ ಇದ್ದಾವೆ. ಹೀಗಾಗಿ ಅಧಿಕೃತವಾಗಿ ಜಿಲ್ಲೆ ಹೆಸರನ್ನ ಬದಲಾವಣೆ ಮಾಡಿರುವಂತಹ ಕಾಂಗ್ರೆಸ್ ನಿಲುವನ್ನ ಅಲ್ಲಿನ ಜನ ಯಾವ ರೀತಿಯಾಗಿ ಒಪ್ಕೊಳ್ತಾರೆ ಅನ್ನೋದಕ್ಕಿಂತ.
ಓಕೆ, ಸಂಪರ್ಕ ಸಾಧ್ಯ ಆಗ್ತಿಲ್ಲ. ಒಂದು ಪ್ರಶ್ನೆ ನನಗಿರುವಂತದ್ದು ನೇರವಾಗಿ, ಜಿಲ್ಲೆಯ ಹೆಸರು ಬದಲಾವಣೆ ಆದಷ್ಟೇ ಫಾಸ್ಟ್ ಆಗಿ ಜಿಲ್ಲೆಯ ಜನರ ಹಣೆ ಬರಹವೂ ಕೂಡ ಬದಲಾಗುತ್ತಾ? ಅಂದರೆ ಆ ಮಣ್ಣಿಗೆ ಚಿನ್ನದಂತ ಬೆಲೆ ಕೊಡಿಸ್ತೀನಿ ಅಂತ DKShivakumar ಅವರು ಹೇಳ್ತಾ ಇದ್ರಲ್ಲ, ಆ ರೀತಿಗೆ ಹಣೆ ಬರಹ ಬದಲಾಗುತ್ತಾ? ಹೌದು ಅನ್ನೋದಾದ್ರೆ ಎಷ್ಟು ಫಾಸ್ಟ್ ಆಗಿ? ಯಾಕಂದ್ರೆ ಇವರ ಅಧಿಕಾರದ ಅವಧಿ ಎಷ್ಟೇಳಿ ಐದು ವರ್ಷಗಳ ಕಾಲ ಇರುತ್ತೆ. ಅದಾದ್ಮೇಲೆ ಇವ್ರು ಬರ್ತಾರ ಮತ್ತೊಬ್ರು ಬರ್ತಾರ ನಮಗ್ ಗೊತ್ತಿಲ್ಲ, ನಾವುಗಳ ಆಯ್ಕೆ ಮಾಡೋದು ನಮ್ ಕೈಲಿರುತ್ತೆ. ಈಗ ಕುಮಾರಸ್ವಾಮಿ ಅವ್ರಿಗೆ ಅಧಿಕಾರ ಸಿಕ್ತು ಅಂದ್ಕೊಳ್ಳೋಣ, ಹಾಗೆ ಅವ್ರು ಅದನ್ನ ಟ್ಯಾಕಲ್ ಮಾಡ್ತಾರೆ. ನಿಜಕ್ಕೂ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳ್ಕೊಂಡು ಕೂರ್ತಾರೆ ಅನ್ಕೊಂಡಿದ್ದೀರಾ? ಅವ್ರು ಮೊದ್ಲು ಮಾಡೋ ಕೆಲ್ಸನೇ ಇದು. ಹಾಗೆ ನಾಮಕರಣ, ಮರು ನಾಮಕರಣ ಆಗುತ್ತೆ Ramanagara ಜಿಲ್ಲೆಗೆ. ಸೊ ಅಲ್ಲಿಗೆ ಇದೊಂದ್ ರೀತಿ ಸೆಂಟಿಮೆಂಟ್ ಅಲ್ವಾ? ಹಾಗೇನ್ ಸಂಪರ್ಕಕ್ಕೆ ನನ್ನ ಕಲೀಗ ಮಾರುತಿ ಸಿಕ್ಕಿದ್ದಾರೆ. ಮಾರುತಿ, ನನ್ಗಿರೋ ಪ್ರಶ್ನೆನೇ ನಿಮ್ಗೂ ಇದೆ ಅಂತ ಹೇಳಿದ್ರಿ ನೀವು. ಅಂದ್ರೆ ಜಿಲ್ಲೆಯ ಹೆಸರು ಬದಲಾದಷ್ಟೇ ಫಾಸ್ಟ್ ಆಗಿ ಈ ಮರುನಾಮಕರಣದಿಂದ ಜಿಲ್ಲೆ ಜನರ ಹಣೆ ಬರಹವೂ ಕೂಡ ಬದಲಾಗುತ್ತಾ ಒಂದು.
ಕುಮಾರಸ್ವಾಮಿ ಕಾಲದಲ್ಲಿ
ಅಂಡ್ ಎಚ್ ಡಿ ಕೆ ಅವರಂತೂ ಈ ವಿಚಾರದಲ್ಲಿ ಸುಮ್ನೆ ಕೂರೋ ಮಾತಿಲ್ಲ. ಈಗೇನು ಮಾಡಕ್ ಆಗದೆ ಇರ್ಬೋದು ಅವರ ಕೈಲಿ, ಒಂದು ವೇಳೆ ನಾಳೆ ದಿನ ಅಧಿಕಾರ ಸಿಕ್ತು ಹಾಗೇನೋ ಅವರು ಬದಲಾಯಿಸ್ತಾರೆ, ನಾಮ್ ಮರು ನಾಮಕರಣ ಮಾಡ್ತಾರೆ. ಸೊ ಈ ಹೆಸರಿನ ಅಸ್ತಿತ್ವ, Ramanagara ದ ಅಸ್ತಿತ್ವ ಜನರಿಗೊಂದ್ ರೀತಿ ಕನ್ಫ್ಯೂಷನ್ ತಳ್ಳಲ್ವಾ ಈ ಹೆಸರು?
ಖಂಡಿತ ಇದು ಕಂದಾಯ ಇಲಾಖೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೆಸರು ಬದಲಾವಣೆ ಆದಾಗ ರೈತರಿಗೆ ಒಂದಷ್ಟು ಸಮಸ್ಯೆಗಳಾಗೋದು ಕಾಮನ್. ಯಾಕಂತ ಹೇಳಿದ್ರೆ ಈ ಹಿಂದೆ ಹಳೆ ಹಳೆಯ ಜಿಲ್ಲೆಯ ಹೆಸರು ಇದ್ದಿದ್ದು ಈಗ ಹೊಸದಾಗಿ ನೋಂದಣಿ ಆಗುವಂಥದ್ದಾಗಿರ್ಬೋದು, ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ದಿನಗಳ ಕಾಲ ಒಂದಷ್ಟು ಸಮಸ್ಯೆಗಳಾಗ್ತವೆ. ಆದರೆ ದಿನ ಕಳೆದಂತೆಲ್ಲ, ತಿಂಗಳು ಕಳೆದಂತೆಲ್ಲ, ವರ್ಷಗಳು ಕಳೆದಂತೆಲ್ಲ ಆ ಸಮಸ್ಯೆಗಳು ಇಲ್ಲದೇ ಇರುವಂತಹ ಒಂದು ರೀತಿಯಲ್ಲಿ ಆಗಿದ್ದಾವೆ. ಹಿಂದೆ ಹಲವು ಹೊಸ ಜಿಲ್ಲೆಗಳು ಹುಟ್ಟಿದಾಗಲೂ ಕೂಡ ಪ್ರಾಥಮಿಕವಾಗಿ ಒಂದಷ್ಟು ಸಮಸ್ಯೆಗಳು ಆಗಿದ್ದು ನಿಜ. ಈ ಹಿಂದೆ Ramanagara ಜಿಲ್ಲೆ ಆದಾಗಲೂ ಕೂಡ ಸಮಸ್ಯೆಗಳಾಗಿದ್ದಾವೆ, ಅದೇ ರೀತಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆದಾಗಲೂ ಕೂಡ ಆ ಸಮಸ್ಯೆಗಳಾಗಿದ್ದಾವೆ. ಆದರೆ ದಿನ ಕಳೆದಂತೆ ಆ ಸಮಸ್ಯೆಗಳು ಆ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗ್ತವೆ. ಹಾಗಂದ ಮಾತ್ರಕ್ಕೆ ಕುಮಾರಸ್ವಾಮಿ ಅವರು ಇವತ್ತು ಆಕ್ಷೇಪ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ, ಅದು ನಿಜ. ಆದರೆ ಮುಂದಿನ ದಿನಗಳಲ್ಲಿ ಅವರೇ ಅಧಿಕಾರಕ್ಕೆ ಬರ್ಬೋದು, ಇಲ್ಲವೇ ಬೇರೆ ಯಾರಾದರೂ ಅಧಿಕಾರಕ್ಕೆ ಬಂದಾಗ ಇದನ್ನು ಏಕಾಏಕಿ ಮತ್ತೆ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನು ಮಾರ್ಪಾಡು ಮಾಡಿ ಮತ್ತೆ Ramanagara ಮಾಡ್ತಾರೆ ಅಂತ ಅಷ್ಟು ಸುಲಭವಾಗಿ ಮಾಡೋದಕ್ಕೆ ಅವರು ಕೂಡ ಒಪ್ಪೋದಿಲ್ಲ. ಜೊತೆಗೆ ಅಲ್ಲಿನ ಜನಾಕ್ರೋಶ ವ್ಯಕ್ತ ಆಗ್ಬೋದು. ಯಾಕಂತೇಳಿದ್ರೆ ಬೆಂಗಳೂರು ಅಲ್ಲಿರುವಂತಹ ಹೆಸರು ಬದಲಾವಣೆ ಮಾಡೋದಕ್ಕಿಂತಲೂ ಕೂಡ ಬೆಂಗಳೂರಿನ ಭಾಗ ಆದಾಗ ಸಹಜವಾಗಿ ಅಲ್ಲಿನ ಅಲ್ಲಿನ ಕೈಗಾರಿಕೆ ಆಗಿರ್ಬೋದು, ಅಲ್ಲಿನ ಹೂಡಿಕೆ ಆಗಿರ್ಬೋದು, ಅಲ್ಲಿನ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಅಲ್ಲಿನ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಅಲ್ಲಿ ಇರುವಂತಹ ಜನರಿಗೆ ಅದರ ಬಗ್ಗೆ ಹೆಚ್ಚು ನಿಗಾ ಹೋಗುತ್ತೆ. ಅಲ್ಲಿರುವಂತಹ ಮಾರುಕಟ್ಟೆ ವ್ಯಾಲ್ಯೂ ಏಕಾಏಕಿ ಒನ್ ಟು ಡಬಲ್ ಆಗ್ಬೋದು, ಒನ್ ಟು ಡಬಲ್ಗಿಂತಲೂ ಕೂಡ ಇನ್ನಷ್ಟು ಹೆಚ್ಚಾಗ್ಬೋದು. ಈ ಎಲ್ಲ ಲಾಭಗಳ ಹಿನ್ನೆಲೆಯಲ್ಲಿ ಅಲ್ಲಿನ ಜನ ಈಗ ಬೆಂಗಳೂರು ದಕ್ಷಿಣ ಅನ್ನೋದನ್ನು ಬಹುತೇಕ ಒಪ್ಪಬಹುದು. ಅದರಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಬಹಿರಂಗವಾಗಿ ಕೆಲ ನಾಯಕರುಗಳು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು ಕೂಡ ಒಳಗಿರುವಂತಹ ಕಾರ್ಯಕರ್ತರು ಬೆಂಗಳೂರಿನ ಭಾಗವಾಗ್ತಿರೋದ್ರಿಂದ ನಮಗೆ ಇದರಿಂದ ಹೆಚ್ಚು ಲಾಭ ಆಗುತ್ತೆ ಅನ್ನುವಂತಹ ಒಂದು ವಿಚಾರಗಳು ಕೂಡ ಇರೋದ್ರಿಂದ ನಾಳೆ ಬೆಳಗ್ಗೆ ಸರ್ಕಾರಗಳು ಬದಲಾವಣೆ ಆಗಿ ನಾಳೆ ಬೆಳಗ್ಗೆ ಅಂದರೆ ನಾಳೆ ಬೆಳಗ್ಗೆ ಅಲ್ಲ, ಮುಂದಿನ ಚುನಾವಣೆಯಲ್ಲಿ ಸರ್ಕಾರ ಬೇರೆ ಸರ್ಕಾರ ಬಂದಾಗ, ಬಿ ಜೆ ಪಿ ಸರ್ಕಾರವೋ ಇಲ್ಲವೇ ಸಮ್ಮಿಶ್ರ ಸರ್ಕಾರ ಬಂದಾಗ ಏಕಾಏಕಿ ಇದನ್ನು ಬದಲಾವಣೆ ಮಾಡ್ತಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅಷ್ಟೊತ್ತಿಗೆ ಬೇರೆ ರೀತಿಯಾದಂಥ ಒಂದು ರಾಜಕೀಯ ಶುರುವಾಗಿರುತ್ತೆ. ಅಷ್ಟೊತ್ತಿಗೆ ಜನರು ಬೆಂಗಳೂರು ದಕ್ಷಿಣ ಅನ್ನೋದಕ್ಕೆ ಒಪ್ಕೊಳ್ಳೋದು ಕೂಡ ಶುರುವಾಗಿರ್ತಾರೆ.
ಓಕೆ
ಜೊತೆಗೆ ಅಲ್ಲಿ ಒಂದಷ್ಟು ಅಭಿವೃದ್ಧಿಯ ಕೆಲಸಗಳು ಕೂಡ ಆಗಿರ್ತವೆ. ಹೀಗಾಗಿ ಕುಮಾರಸ್ವಾಮಿ ಅವರು ಇಲ್ಲ ಬಿ ಜೆ ಪಿ ಅವ್ರಿಗೆ ಅಧಿಕಾರ ಸಿಕ್ಕ ತಕ್ಷಣ ಇದನ್ನು ಮಾರ್ಪಾಡು ಮಾಡ್ತಾರೆ ಅನ್ನೋದಕ್ಕಿಂತಲೂ ಕೂಡ ಅವತ್ತಿನ ಅಲ್ಲಿನ ನಾಗರಿಕ ಏನು ಹೇಳ್ತಾ ಇರ್ತಾನೆ, ಅಲ್ಲಿನ ಮತದಾರ ಏನು ಹೇಳ್ತಾ ಇರ್ತಾನೆ ಅನ್ನೋದನ್ನು ನೋಡಿಕೊಂಡು ನಿರ್ಧಾರ ಮಾಡ್ಬೋದು. ವಿದ್ಯಾ.
ಓಕೆ, ಧನ್ಯವಾದ ಮಾರುತಿ ತಮ್ಮೆಲ್ಲ ಡೀಟೇಲ್ಸ್ಗೆ. ಒಂದೇ ಒಂದು ಅಚ್ಚುಕಟ್ಟಾಗಿರುವಂತಹ ಗಾದೆ ಹೇಳ್ಬಿಡ್ತೀನಿ ಈ ವಿಚಾರಕ್ಕೆ, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅಂತ. ಆ ಊರಿನ ಜನ ಎಷ್ಟು ಹೆಸರು ಅಂತ ನೆನ್ಪಿಟ್ಕೊಳ್ತಾರೆ. ಇವತ್ತು Ramanagara, ನಾಳೆ ಇನ್ನೊಂದಾಗತ್ತೆ, ನಾಡ್ದು ಇನ್ನೊಂದಾಗತ್ತೆ.